ಕುಕನೂರ ಪಟ್ಟಣದಲ್ಲಿ ಸಡಗರ ಸಂಭ್ರಮದಿಂದ ಇಂದು ಶ್ರಾವಣ ಮಾಸದ ಮೊದಲನೇ ಹಬ್ಬವಾದ ನಾಗರ ಪಂಚಮಿಯನ್ನ ಸೋಮವಾರ ದಿನದಂದು ಆಚರಿಸಲಾಯಿತು. ನಾಗರ ಪಂಚಮಿಯ ಮುನ್ನ ದಿನ ರೊಟ್ಟಿ ಹಬ್ಬ ಆಚರಣೆ ನಂತರ ಎರಡನೇ ದಿನ ದೇವಸ್ಥಾನಗಳಲ್ಲಿ ಇರುವಂತಹ ನಾಗ ಪ್ರತಿಮೆಗೆ ಹಾಲನ್ನ ಎರೆಯಲಾಗುತ್ತದೆ. ಮೂರನೆಯ ದಿನ ಮನೆಯಲ್ಲಿ ಹುತ್ತದ ಮಣ್ಣಿನಿಂದ ತಯಾರಿಸಿದ ನಾಗಮೂರ್ತಿಗೆ ಹಾಲನ್ನ ಎರೆಯಲಾಗುತ್ತದೆ. ಇನ್ನು ಶ್ರಾವಣ ಮಾಸದಲ್ಲಿ ಮಹಿಳೆಯರು ದೇವಸ್ಥಾನಗಳಿಗೆ ಪ್ರತಿದಿನ ತೆರಳಿ ದೇವರಿಗೆ ಮಡಿ ಭಕ್ತಿಯಿಂದ ನಡೆದುಕೊಳ್ಳುವ ಸಂಪ್ರದಾಯವೂ ಕೂಡ ಇದೆ. ವಿಶೇಷವಾಗಿ ನಾಗರ ಪಂಚಮಿಯ ಹಬ್ಬದಲ್ಲಿ ನಾಗದೇವತೆಗೆ ಹಾಲನ್ನ ಎರೆಯುವಾಗ ತಂದೆಯ ಪಾಲು, ತಾಯಿಯ ಪಾಲು, ಅಣ್ಣನ ಪಾಲು, ಅಕ್ಕನ ಪಾಲು, ತಮ್ಮನ ಪಾಲು, ಅಜ್ಜಿಯ ಪಾಲು, ಅಜ್ಜನ ಪಾಲು, ಅತ್ತೆಯ ಪಾಲು ಎಂದು ಹಾಲನ್ನ ಎರೆಯುವರು. ನಂತರ ದಾರದಿಂದ ಮಾಡಿದ ಅಂಗನೂಲನ್ನ ಎಲ್ಲರೂ ಕೊರಳಲ್ಲಿ ಹಾಕಿಕೊಳ್ಳಲಾಗುತ್ತದೆ. ವಿಶೇಷವಾದ ಖಾದ್ಯಗಳಾದ ಎಳ್ಳೆ ಎಳ್ಳು ಹಿಟ್ಟಿನ ಉಂಡೆ, ಅಳು ಉಂಡೆ, ಶೇಂಗಾ ಉಂಡೆ, ವಿವಿಧ ಬಗೆಯ ಉಂಡೆಗಳನ್ನ ತಯಾರಿಸಿ ದೇವರಿಗೆ ನೈವೇದ್ಯವನ್ನ ಹಿಡಿಯಲಾಗುತ್ತದೆ. ಹಾಲನ್ನ ಎರೆಯುವಾಗ ಕೊಬ್ಬರಿ ಬಟ್ಟಲನ್ನ ಮಕ್ಕಳಿಗೆ ಹಗ್ಗದಿಂದ ಕಟ್ಟಿ ಬುಗರಿ ಆಟ ಆಡಲು ನೀಡಲಾಗುತ್ತದೆ. ಮಹಿಳೆಯರು ಮತ್ತು ಮಕ್ಕಳು, ಪುರುಷರು ಜೋಕಾಲಿ ಆಡುತ್ತಾ ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡುತ್ತಾರೆ. ವರದಿ ಚೆನ್ನಯ್ಯ ಹಿರೇಮಠ, PrajaPower news, ಕುಕನೂರು.